ಕೋಲಾರದಲ್ಲಿ ಬೆಳ್ಳಂಬೆಳಗ್ಗೆ ಪತ್ತೆಯಾಗಿ ಬ್ಲ್ಯಾಕ್ ಸೂಟ್ಕೇಸ್ ಆತಂಕಕ್ಕೆ ಕಾರಣವಾಗಿದ್ದು, ಸೂಟ್ಕೇಸ್ನಿಂದ ಬೀಪ್ ಸೌಂಡ್ ಬರ್ತಿದ್ದ ಕಾರಣ ಬಾಂಬ್ ನಿಷ್ಕ್ರಿಯ ದಳ ಸತತ ಐದು ಗಂಟೆಗಳ ಕಾರ್ಯಾಚರಣೆಯನ್ನು ನಡೆಸಿ ಸೂಟ್ಕೇಸ್ ಸ್ಫೋಟಗೊಳಿಸಿ ಆತಂಕ ದೂರ ಮಾಡಿದ್ರು. ಕೋಲಾರ ನಗರ ಹೊರವಲಯದ ಟಮಕ ಕೈಗಾರಿಕಾ ಪ್ರದೇಶ ಪಕ್ಕದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆ ಬದಿಯಲ್ಲಿ ಬ್ಲ್ಯಾಕ್ ಕಲರ್ ಸೂಟ್ಕೇಸ್ ಪತ್ತೆಯಾಗಿದ್ದು, ಸೂಟ್ಕೇಸ್ನಿಂದ ಒಂದೇ ಸಮನೆ ಬೀಪ್ ಸೌಂಡ್ ಬರ್ತಿದ್ದ ಕಾರಣ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಇದನ್ನು ಗಮನಿಸಿದ ಸ್ಥಳೀಯರು ಕೋಲಾರ ಗಲ್ಪೇಟೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಕೋಲಾರ ಪೊಲೀಸರು ಹಾಗೂ ಬಾಂಬ್ ನಿಷ್ಕ್ರಿಯ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸೂಟ್ಕೇಸ್ ಒಳಗೆ ಯಾವುದೇ ಸ್ಫೋಟಕ ಇಲ್ಲವೆಂಬ ಮಾಹಿತಿ ಖಚಿತಪಡಿಸಿಕೊಂಡ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿ ಮುಂಜಾಗ್ರತಾ ಕ್ರಮವಾಗಿ ಸೂಟ್ಕೇಸ್ ಸುತ್ತಲೂ ಕವಚ ಹಾಕಿದ್ರು. ಸ್ಥಳದಲ್ಲಿ ಸಾರ್ವಜನಿಕರ ಓಡಾಟ ಬಂದ್ ಮಾಡಿದ್ರು. ಆದರೂ ಸೂಟ್ಕೇಸ್ನಲ್ಲಿಂದ ಶಬ್ದ ಹೊರಬರುತ್ತಿದ್ದ ಕಾರಣ ಪೊಲೀಸರಿಗೂ ಆತಂಕ ಎದುರಾಗಿತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಭೇಟಿ ನೀಡಿ ಯಾವುದೇ ಸ್ಫೋಟ ಸಂಭವಿಸದಂತೆ ಎಚ್ಚರಿಕೆ ವಹಿಸಿ ಬೆಂಗಳೂರಿನ ಬಾಂಬ್ ನಿಷ್ಕ್ರಿಯ ದಳಕ್ಕೆ ಮಾಹಿತಿ ನೀಡಿದರು. ಅವರಿಗೂ ಕೋಲಾರದಾದ್ಯಂತ ಬಾಂಬ್ ಇದೆ ಎಂಬ ಮಾಹಿತಿ ಹಬ್ಬಿತ್ತು. ಸ್ಥಳದಲ್ಲಿ ನೂರಾರು ಜನರು ಜಮಾಯಿಸಿದ್ರು. ರಾಷ್ಟ್ರೀಯ ಹೆದ್ದಾರಿಯ ಮೇಲೆಯೂ ಜನಜಂಗುಳಿ ಸೇರಿದ್ದು ಕಂಡು ಬಂತು. ಈ ಮಧ್ಯೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಥಳಕ್ಕೆ ಆಗಮಿಸಿದ ಬೆಂಗಳೂರಿನ ಬಾಂಬ್ ನಿಷ್ಕ್ರಿಯ ವಿಶೇಷ ತಂಡ ಸೂಟ್ ಕೇಸ್ ಇದ್ದ ಸ್ಥಳ ಪರಿಶೀಲನೆ ನಡೆಸಿ ಸೂಟ್ ಕೇಸ್ ಸ್ಕ್ಯಾನ್ ಮಾಡಿದ್ರು. ಆದರೆ ಸೂಟ್ಕೇಸ್ನಲ್ಲಿ ಯಾವುದೇ ಸ್ಫೋಟಕ ಇಲ್ಲವೆಂಬ ಮಾಹಿತಿ ಖಚಿತವಾದ ಮೇಲೆ ಸೂಟ್ಕೇಸ್ ಸ್ಫೋಟಗೊಳಿಸುವ ಕಾರ್ಯಾಚರಣೆ ಆರಂಭಿಸಿದ್ರು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸೂಟ್ಕೇಸ್ಗೆ ಕೋರ್ಡೆಸ್ಕ್ ಹಾಕಿ ಡಿಟೋನೇಟರ್ ಬಳಸಿ ಸೂಟ್ಕೇಸ್ ಸ್ಫೋಟಗೊಳಿಸಿದ್ರು. ಬಳಿಕ ಮಾತನಾಡಿದ ಕೋಲಾರ ಎಸ್ಪಿ ನಿಖಿಲ್, ಸೂಟ್ಕೇಸ್ ಖಾಲಿ ಇದೆ, ಇದೊಂದು ಅಲಾರಂ ಬೇಸ್ ಸೂಟ್ಕೇಸ್, ಈ ಬಗ್ಗೆ ತನಿಖೆ ನಡೆಸುವುದಾಗಿ ತಿಳಿಸಿದ್ದಾರೆ.
ಕೋಲಾರ ಔಟ್ಸ್ಕರ್ಟ್ಸ್ ತಮಕ ಜಾಗದಲ್ಲಿ ಒಂದು ಅನುಮಾನಾಸ್ಪದ ಬ್ರೀಫ್ ಕೇಸು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಬ್ರೀಫ್ ಕೇಸಿಂದ ಒಂದು ಅಲಾರಾಮ್ ಶಬ್ದ ಕೇಳಿ ಬರ್ತಾ ಇತ್ತು. ಈ ಒಂದು ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣನೇ ನಮ್ಮ ಡಿಸ್ಟ್ರಿಕ್ಟಲ್ಲಿರುವ B D D S team ಮತ್ತು ಅಗ್ನಿಶಾಮಕ ದಳ ಮತ್ತು ನಮ್ಮ ಎಲ್ಲ ಪೊಲೀಸ್ ಸ್ಟಾಫ್ ಅವರು ಈ ಜಾಗಕ್ಕೆ ಬಂದು ಈ ಜಾಗವನ್ನು ಕಂಪ್ಲೀಟಾಗಿ ನಾವು ಕಾರ್ಡನ್ ಆಫ್ ಮಾಡಿದ್ವಿ. ಕಾರ್ಡನ್ ಆಫ್ ಮಾಡಾದಮೇಲೆ ಬ್ಯಾಂಗ್ಳೂರಿಂದ ನಮ್ಮ state B D D S ಟೀಮನ್ನು ಕರೆಸ್ಕೊಂಡು ಅಲ್ಲಿನ ಎಕ್ಸ್ಪರ್ಟ್ ಆಗಿರುವ ಇನ್ಸ್ಪೆಕ್ಟರ್ಸು ಮತ್ತು ಸಬ್ ಇನ್ಸ್ಪೆಕ್ಟರು ಮತ್ತು ಸ್ಟಾಫ್ ವಿತ್ ಎಂಟೈರ್ ಎಕ್ವಿಪ್ಮೆಂಟ್ಸ್ ಅವರು ಬಂದಿದ್ದರು. ಬಂದು ಫಸ್ಟು ಅವರು ಒಂದು ಎಕ್ಸ್ರೇ ಡಿವೈಸಲ್ಲಿ ಅದು ಏನಿದೆ ಅಂತ ಚೆಕ್ ಮಾಡಿಕೊಂಡು ಅದರಲ್ಲಿ ಏನೂ ಇಲ್ಲ ಅಂತ ದೃಢಪಟ್ಟಿದ್ರ ನಂತರ ಒಂದು ಕಾರ್ಡೆಕ್ಸ್ ಹಾಕಿ ಡಿಟೋನೇಟ್ ಮಾಡಿದ್ದೀವಿ. ಡಿಟೋನೇಟ್ ಮಾಡಾದಮೇಲೆ ನಮಗೆ ಆ ಎಲ್ಲಿ ಅಲಾರಾಮ್ ಶಬ್ದ ಬರ್ತಾ ಇತ್ತು ಆ ಸರ್ಕಿಟ್ ನಮ್ಮ ಕೈಗೆ ಸಿಕ್ಕಿದೆ. ಇದು ಒಂದು ಸ್ಮಾರ್ಟ್ ಬ್ರೀಫ್ ಕೇಸ್ ಆಗಿರೋದ್ರಿಂದ ಯಾರೇ ಇದನ್ನು ಓಪನ್ ಮಾಡೋಕ್ಕೆ ನೋಡಿ ಫೇಲ್ ಆದಮೇಲೆ ಈ ಒಂದು ಅಲಾರಾಮು ಶಬ್ದ ಮಾಡುತ್ತೆ. ಸೊ ಅದು ಯಾವಾಗ ಶಬ್ದ ಮಾಡೋಕ್ಕೆ ಶುರು ಆಗುತ್ತೆ ಅದು ಓನರ್ಗೆ ಅಲರ್ಟ್ ಥರ ಗೊತ್ತಾಗಲಿ, ಸೌಂಡ್ ಬಂದು ಅಲರ್ಟ್ ಗೊತ್ತಾಗಲಿ ಅಂತ ಈ ಒಂದು ಮೆಕ್ಯಾನಿಸಮ್ನ ಇದರಲ್ಲಿ ಅಳವಡಿಸಿದ್ದಾರೆ.
ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಅಲ್ಲಿನ ನಮ್ಮ B D D S expert staff Shashidhar ಅವರು ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಕಾರ್ಡೆಕ್ಸ್ ಕೂಡ ಹಾಕ್ಬಿಟ್ಟು ವಿತ್ ಮಿನಿಮಮ್ ಎಕ್ಸ್ಪ್ಲೋಷನ್ ಅವರು ಡಿಟೋನೇಟ್ ಮಾಡಿಸಿದ್ದಾರೆ. ಯಾವುದೇ ರೀತಿಯ ಆತಂಕಕ್ಕೆ ಇಲ್ಲಿ ಸಾರ್ವಜನಿಕರು ಒಳಗಾಗೋ ಅವಶ್ಯಕತೆ ಇಲ್ಲ. ಈ ಒಂದು ಏನು ಬ್ರೀಫ್ ಕೇಸ್ ಇದೆ, ಈ ಬ್ರೀಫ್ ಕೇಸಲ್ಲಿ ಕಂಪ್ಲೀಟ್ ಎಂಟಿ ಆಗಿದೆ, ಏನೂ ಇಲ್ಲ ಈ ಬ್ರೀಫ್ ಕೇಸಲ್ಲಿ. ಯಾರು ಆಮೇಲೆ ಎಲ್ಲಿಂದ ಬಿಸಾಕಿರ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತನಿಖೆ ಇವಾಗಿಂದ ಮುಂದುವರಿಯುತ್ತೆ. ಅದ ಅದರ ಮೇಲೆ ಕಳ್ಳತನದ ಇಲ್ವಾ ಅನ್ನೋದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿದ ನಂತರನೇ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ನಾವು ಒಂದು ಡಿ ಎಸ್ ಪಿ ಮುಖ ಮುಖಂಡತ್ವದಲ್ಲಿ ಈ ಒಂದು ಟೀಮನ್ನು ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಏನು ಮುಂದೆ ಕಂಡು ಬರುತ್ತೆ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ. ನಮ್ಮದು ದೆರ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿರೋ ಸ್ಕ್ವಾಡಲ್ಲಿ we don't have specific ಎಕ್ವಿಪ್ಮೆಂಟ್ಸ್ನ ನಾವು ಬ್ಯಾಂಗ್ಳೂರಿಂದನೇ ನಾವು ತರಿಸ್ತೀವಿ. ಟ್ರೈನ್ಡ್ ನಮ್ಮಲ್ಲೂ ಇದ್ದಾರೆ, ಬಟ್ ಎಕ್ವಿಪ್ಮೆಂಟ್ಸ್ಗೋಸ್ಕರ ನಾವು ಬ್ಯಾಂಗ್ಳೂರಿಂದ ತರಿಸ್ಬೇಕಾಯಿತು. ಅದಕ್ಕೋಸ್ಕರನೇ ನಾವು ಇದನ್ನೆಲ್ಲ ಕಾರ್ಡನ್ ಆಫ್ ಮಾಡಿಬಿಟ್ಟು ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.
ಇನ್ನು ಟಮಕ ಬಳಿಯ ಕೈಗಾರಿಕಾ ಪ್ರದೇಶದ ಬಳಿ ಬ್ಲ್ಯಾಕ್ ಸೂಟ್ ಕೇಸ್ ಪತ್ತೆಯಾದ ಬಗ್ಗೆ ಕೋಲಾರದ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ರು. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ನಂತರ ಸ್ಥಳೀಯವಾಗಿ ಪತ್ತೆಯಾದ ಬೀಪ್ ಸೌಂಡಿದ ಸೂಟ್ ಕೇಸ್ ಗಮನಿಸಿದ ಸಾರ್ವಜನಿಕರು ಇದರಲ್ಲಿ ಬಾಂಬ್ ಇರಬಹುದು ಅಂತ ಕುತೂಹಲವಾಗಿ ಜಮಾಯಿಸಿದ್ರು. ಕಡೆಗೂ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ನಡೆಸಿ ಸೂಟ್ ಕೇಸ್ ಸ್ಫೋಟಗೊಳಿಸಿದಾಗ ಕೆಲ ಸಾರ್ವಜನಿಕರು ಬಾಂಬ್ ಸಿಡಿಯಿತು ಅಂತ ಸ್ಥಳದಿಂದ ಕಾಲ್ಕಿತ್ತ ಘಟನೆಯೂ ನಡೆಯಿತು. ಈ ಬಗ್ಗೆ ಸ್ಥಳೀಯರು ತಮ್ಮ ಆತಂಕ ಹೊರಹಾಕಿ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅದೇನು ಬಾಂಬ್ ಐತಿ ಅಂತ ಹೇಳಿದ್ರು, ಅದು ಬಾಂಬ್ ಇಲ್ಲ ಏನಿಲ್ಲ, ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ ಸರ್. ಬಾಂಬ್ ಐತಿ ಅಂತೇಳಿ ಎಲ್ಲ ನಾವು ದಿಗಿಲು ಬೀಳ್ತಾ ಇದೀವಿ. ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಅಂತ ಇದ್ರು. ನಿಜವಾಗ್ಲೂ ನಮಗೆ ಭಯ ಆಗ್ಬಿಡ್ತು ನಿಜವಾಗ್ಲೂ. ಏನೋ ಅಷ್ಟು ಮಾತ್ರ ಮಾಡಿದ್ರು ಸರ್ ನಿಜವಾಗ್ಲೂ. ಕೊನೆಯಲ್ಲಿ ಅದೇನೋ ಬಾಂಬ್ ಇಟ್ಬಿಟ್ಟು ಓಪನ್ ಮಾಡಿದ್ರು, ಏನಿಲ್ಲ. ನಮ್ಮ ಕೋಲಾರ ಸಣ್ಣ ಚಿನ್ನದ ಗಣಿ ಯಾವುದು ಏನೂ ಆಗಲ್ಲ ಸರ್. ಸರ್ ಬಾಂಬ್ ಇದ್ರೆ ಎಲ್ಲ ಸತ್ತೋಗ್ಬಿಡ್ತಾ ಇದೀವಿ ನಾವು, ಏನಿಲ್ಲ. ಎಸ್ ಪಿ ಪೊಲೀಸರು ನಂಬರ್ ಒನ್ ಕೆಲಸ ಮಾಡಿದ್ರು, ಅವ್ರಿಗೊಂದು ಧನ್ಯವಾದಗಳು ಹೇಳ್ತಾ.
ಒಟ್ನಲ್ಲಿ ಕೋಲಾರದಲ್ಲಿ ಬೆಳ್ಳಂಬೆಳಗ್ಗೆ ಬ್ಲ್ಯಾಕ್ ಸೂಟ್ ಕೇಸ್ ಪೊಲೀಸರು ಹಾಗೂ ಸಾರ್ವಜನಿಕರ ನಿದ್ದೆಗೆಡಿಸಿದಂತೂ ಸುಳ್ಳಲ್ಲ. ಸತತ ಐದು ಗಂಟೆಗಳ ಕಾರ್ಯಾಚರಣೆಯಲ್ಲಿ ಪೊಲೀಸರು ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿ, ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಸಿಬ್ಬಂದಿ ಭಾಗಿಯಾಗಿದ್ರು. ಕಡೆಗೂ ಅದೊಂದು ಅಲಾರಂ ಸಹಿತ ಸೂಟ್ ಕೇಸ್ ಆಗಿದ್ದು, ಯಾರೋ ಕದ್ದು ಓಪನ್ ಮಾಡಲು ಯತ್ನಿಸಿದಾಗ ಅಲಾರಂ ಬಡಿದುಕೊಂಡಿದ್ದು ಬಿಸಾಡಿ ಹೋಗಿರಬಹುದು ಅಂತ ಶಂಕಿಸಲಾಗಿದೆ. ಆದರೆ ಈ ಸೂಟ್ ಕೇಸ್ ಇಲ್ಲಿಗೆ ಹೇಗೆ ಬಂತು, ಬಿಸಾಡಿ ಹೋದ ಆಸಾಮಿ ಯಾರು ಎಂಬುದರ ಬಗ್ಗೆ ತನಿಖೆ ನಡೆಸುವುದಾಗಿ ಕೋಲಾರ ಎಸ್ಪಿ ನಿಖಿಲ್ ಮಾಹಿತಿ ನೀಡಿದ್ದಾರೆ.